ಒಂದ್, ಎರಡು, ಮೂರು, ನಾಲ್ಕು, ಐದು. ಅವ್ಯಾಕೆ ಹಂಗೆ ಮಾಡ್ಯಾನ್ಲಿ ಮುಖ ಕೋಳಿ ಮುಕುಳಿಗತ್ತೆ? ಮುಂಜಾಲಿಂದ ನೋಡಾಕತ್ತೆ ಅವಂಗ.
ಅವ್ರ ಮನ್ಯಾಗ ಪರಿಸ್ಥಿತಿ ಭಾಳ ಗಂಭೀರ ಐತಂತ, ಮನಿ ಬಾಡಿಗೆ ತುಂಬಬೇಕಂತ, ಮತ್ತು ಇ ಎಮ್ ಐ ತುಂಬಬೇಕಂತ ಬೈಕಿಂದ. ಅವ್ನ ಕಿಸದಾಗ ಒಂದು ರೂಪಾಯಿ ಇಲ್ಲ. ಅದಕ್ಕೆ ನನ್ನ ಮುಂದೆ ಹೇಳಿದ ಅವ್ನು ನಿನ್ನ ಕಡೆ ಒಂದು ಹತ್ತು ಸಾವಿರ ರೂಪಾಯಿ ಸತ್ ಕೊಡ್ಲಿ ಅಂತ ಹೇಳಿ.
ಕೊಡುನಲ್ಲೇ, ದೋಸ್ತಿಕ್ಕಿಂತ ಹೆಚ್ಚಿಂದೈತೆನ್ಲೆ? ದೋಸ್ತಿಗೆ ದೋಸ್ತ ಆಗ್ಲಿಲ್ಲ ಅಂದ್ರ ದುಶ್ಮನ್ ಸೊಳ ಮಗ ಅಕ್ಕನಲ್ಲೇ. ಅಲ್ಲೇ ಮಂಜ, ದೋಸ್ತಗ ರೊಕ್ಕ ಕೇಳಿದ್ರ ದೋಸ್ತ್ ಕೊಡುದಿಲ್ಲ ರೊಕ್ಕ ನಿನಗ? ಏನಲೇ, ನಿನ್ನ ಕಷ್ಟ ನನ್ನ ಕಷ್ಟ ಒಂದ. ಏನ್ ಹಚ್ಚಿ ರೊಕ್ಕ ತಗೋ. ದೋಸ್ತಿಗೆ ದಿಲ್ದಾರ್, ದುಶ್ಮನಿಗೆ ತಲವಾರ್.
ಅದಲ್ಲಿಪ್ಪ, ಅವನ ಕಡೆ ಹೇಳಿದ್ದೆ. Thanks ಲೇ ದೋಸ್ತ.
ಸರಿ, ಫೋನ್ ಬಂತು. ಹಾ, ಹೇಳ baby.
ಹಾ, Hello baby, Valentine's Day ಬಂತ, ಏನ್ ಗಿಫ್ಟ್ ಕೊಡ್ತಿ? ಹೋದ್ ಸಲನು ಕೊಟ್ಟಿಲ್ ನೀ, ಈ ಸಲ ಕೊಡಬೇಕು ನೋಡು.
ಏ, ಮಾಡುನಲ್ಲ ಬೇಬಿ, ಹೋದ ವರ್ಷ ಮಾಡಿರ್ಕಿಲ್ಲ, ಈ ವರ್ಷ ಪಕ್ಕಾ ಮಾಡುದೆ. ಗ್ರ್ಯಾಂಡ್ ಗ್ರ್ಯಾಂಡ್ ಮಾಡುನ, ಬ್ಯಾರೆ ಕಡೆ ಎಲ್ಲಾರು ಹೋಗುಣಂತ. ಹಾ ಹಾ.
ಹ್ಮ್, ಆಯ್ತು ತಗೋ, ಬಾಯ್.
ಆಯ್ತು ತಗೋ, ನಾ ಪ್ಲಾನ್ ಮಾಡ್ತೀನಂತ. ಈಡ್ನಿ ರೊಕ್ಕ ಒಂದು ಇವಂಗೆ ಕೊಟ್ಟುಬಿಟ್ಟೇನಿ, ಕಿಸ್ದಾಗ ನೋಡಿದ್ರು ಒಂದು ರೂಪಾಯಿ ಇಲ್ಲ. ಏನು ಮಾಡ್ಲಿಪ್ಪ? ನಿಮ್ಮ ಮನಿ ಬಾಡಿಗೆ, ನಿಮ್ಮ ಬೈಕ್ ಇ ಎಮ್ ಐ ನೀ ಕಟ್ಕೊಳ್ಳಿ. ಹಾ, ನಾ ಕಟ್ಬೇಕಂತ, ನಾ ಕೊಡ್ಬೇಕಂತ ರೊಕ್ಕ. ಏ, ನೀವು ಏನ್ಲೇ ಉಸ್ವ ಮಗನ, ಅವನ ಪರಿಸ್ಥಿತಿ ನೀ ಹೇಳಾಕ್ ಬಂದೇನ? ನಡೀಲಿಲ್ಲ.
有人。
ದುಡಿ ದುಡಿದಿಲ್ಲ ಏನಿಲ್ಲ, ಇಸಿದ್ರು ಸುಳ ಮಕ್ಕಳು ಹೋದನ್.